Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one preparation ಸಲುವಾಗಿ ಪೇಪರ್ ಒನ್ ಸಿಲೆಬಸ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ K SET two thousand twenty ಫೋರ್ನಲ್ಲಿ ನಿಮಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಅಂತ ಎರಡು ಪತ್ರಿಕೆಗಳನ್ನು ನೀಡಲಾಗಿರುತ್ತೆ. ಸೊ ಪೇಪರ್ ಒನ್ನಲ್ಲಿ ನಿಮಗೆ ಐವತ್ತು ಎಮ್ ಸಿ ಕ್ಯೂಗಳಿರ್ತವೆ, ನೂರು ಅಂಕಗಳನ್ನು ಈ ಒಂದು ಪೇಪರ್ ಒನ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ ಪೇಪರ್ ಟೂ ಬಂದ್ಬಿಟ್ಟು ಪೇಪರ್ ಟೂನಲ್ಲಿ ನೂರು ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ, ಎರಡ್ನೂರು ಅಂಕಗಳನ್ನು ಈ ಒಂದು ಪೇಪರ್ ಟು ನಿಮಗೆ ತಂದು ಕೊಡ್ತಾ ಇದೆ. ಒಟ್ಟು ಮುನ್ನೂರು ಅಂಕಗಳಿಗೆ ಕೆ ಸೆಟ್ ಅನ್ನ ಕಂಡಕ್ಟ್ ಮಾಡಲಾಗ್ತಾ ಇದೆ. ಸೊ ಇಲ್ಲಿ ಪೇಪರ್ ಟೂ ಬಂದ್ಬಿಟ್ಟು ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಅದೇ ರೀತಿ ಪೇಪರ್ ಒನ್ ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಅಂತ ಇದರಲ್ಲಿ ಹತ್ತು ಯೂನಿಟ್ಗಳನ್ನು ಹತ್ತು ಯೂನಿಟ್ಗಳನ್ನು ನೀಡಲಾಗಿರುತ್ತೆ. ಪೇಪರ್ ಒನ್ ಎಲ್ಲರಿಗೂ ಕೂಡ ಕಂಪಲ್ಸರಿಯಾಗಿ ಅಟೆಂಡ್ ಮಾಡಲೇಬೇಕಾಗಿರುತ್ತೆ. ಸೊ ಹಾಗಾದರೆ teaching and research aptitude paper ಒನ್ನ syllabus ಅನ್ನ ಒಂದು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಸಿಲೆಬಸ್ಗೆ ಹೋಗೋದಕ್ಕಿಂತ ಮೊದಲು ಸೊ ಯಾರೆಲ್ಲ K SET two thousand twenty ಫೋರ್ಗೆ apply ಮಾಡಿದ್ದೀರಾ ಅಥವಾ ಇನ್ನೂ ಕೂಡ ಅಪ್ಲೈ ಮಾಡೋರಿದ್ದೀರಿ, ಸೊ ಈ ಪೇಪರ್ ಒನ್ ಪ್ರಿಪ್ರೇಷನ್ ಸಲುವಾಗಿ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಈ ಹತ್ತು ಯೂನಿಟ್ಗಳ ಮೇಲೆ ಕನ್ನಡ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಥಿಯರಿ ಲೆಕ್ಚರ್ಸನ್ನು ನೀಡ್ತೀವಿ. ಎಮ್ ಸಿ ಕ್ಯೂ ಲೆಕ್ಚರ್ಸ್ ಕೂಡ ಅವೈಲೇಬಲ್ ಇದೆ ಎಲ್ಲ ಯೂನಿಟ್ಗಳ ಮೇಲೆ. ಇದ್ರ ಜೊತೆಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನಿಮ್ಗೆ ನೀಡ್ತೀವಿ. ನೀವೇನಾದರೂ ಐವತ್ತು ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆದರೆ ಸೊ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇವೆ, ಯಾವ ರೀತಿ ಉತ್ತರ ನೀಡಬೇಕು ಎಂಬುದು ನಿಮಗೆ ಇಲ್ಲಿ ಅರ್ಥ ಆಗ್ತಾ ಇದೆ. ಇದ್ರ ಜೊತೆಗೆ ಅತಿ ಕಡಿಮೆ ಸಮಯದಲ್ಲಿ ಓದಿ ಮುಗಿಸುವಂತಹ ಕಾಂಪ್ರಿಹೆನ್ಸಿವ್ ನೋಟ್ಸ್ ಅನ್ನ ಕೂಡ ನೀಡ್ತಾ ಇದ್ದೀವಿ. ಮತ್ತೆ ಐವ ಐದು ಸಾವಿರ plus M C Q P D F ಕೂಡ ಇರುತ್ತೆ. ಈ ಒಂದು ಎಲ್ಲ ಮಟೀರಿಯಲ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಕೇವಲ ತ್ರೀ ತೌಸಂಡ್ ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಅದೇ ರೀತಿ ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಹೊಸ ಬ್ಯಾಚ್ಗೆ ಯಾರು ಜಾಯಿನ್ ಆದರೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆಗ್ಬೋದು. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇದೆ. ಈ ಸ್ಟೋರ್ ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕರ್ನಾಟಕ ಸೆಟ್ ಪೇಪರ್ ಒನ್ ಅಂತ ನಿಮಗೆ ವಿಸಿಬಲ್ ಆಗುತ್ತೆ. ಈ ಒಂದು ಕೋರ್ಸ್ನ ಓವರ್ ವ್ಯೂ ಇಲ್ಲಿ ನೀವು ಓದ್ಕೊಳ್ಬೋದು. ನಂತರ ನೀವು ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಫುಲ್ ಸಿಲೆಬಸ್, ಥಿಯರಿ ಲೆಕ್ಚರ್ಸ್ ಇದಾವೆ, ಎಮ್ ಸಿ ಕ್ಯೂ ಲೆಕ್ಚರ್ಸ್ ಇದಾವೆ, solved P Y Qs, mock test, practice M C Q set, notes ಎಲ್ಲವನ್ನ ನೀವು ನೋಡ್ಕೊಳ್ಬೋದು. ಸೊ ಅದೇ ರೀತಿ ನೀವು ಈ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕೆಲವು ಕಂಟೆಂಟ್ ಕೂಡ ನಿಮಗೆ ಫ್ರೀ ಕೂಡ ಸಿಗ್ತಾ ಇದೆ, ಅವನ್ನು ಕೂಡ ನೀವು ಡೆಮೋ ಆಗಿ ನೋಡ್ಕೊಳ್ಬೋದು. ಸೊ ನಿಮ್ಗೆ ಏನೇ ಕನ್ಫ್ಯೂಷನ್ ಇದ್ರೂ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ವಾಟ್ಸಪ್ ಮೆಸೇಜನ್ನು ಕೂಡ ಮಾಡ್ಬೋದು. ಸೊ ಹಾಗಾದ್ರೆ ಫ್ರೆಂಡ್ಸ್, ಈ ಒಂದು K SET two thousand twenty four paper ಒನ್ನ ಸಿಲೆಬಸನ್ನು ನೋಡೋಣ. ಸೊ ಅದೇ ರೀತಿ ನಿಮಗೆ ಇಂಪಾರ್ಟೆಂಟ್ ಡೇಟ್ಸ್ ಕೂಡ ಹೇಳ್ತೀನಿ. ಇಲ್ಲಿ ನೋಟಿಫಿಕೇಶನ್ ಬಂದ್ಬಿಟ್ಟು ತರ್ಟಿಯತ್ ಜುಲೈನಂದು ರಿಲೀಸ್ ಆಗಿದೆ. ಆನ್ಲೈನ್ ಅಪ್ಲಿಕೇಶನ್ ತರ್ಟಿಯತ್ ಜುಲೈಗೆ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಟ್ವೆಂಟಿ ಸೆಕೆಂಡ್ ಆಗಸ್ಟ್ ಇದೆ. ಸೊ ಅದೇ ರೀತಿ ನೀವು ಪೇಮೆಂಟನ್ನು ಮಾಡಲು last date twenty six August, examination date ಬಂದ್ಬಿಟ್ಟು twenty fourth November two thousand twenty four. So ಅದೇ ರೀತಿ ಫ್ರೆಂಡ್ಸ್, ಇವಾಗ K SET two thousand twenty four paper ಒನ್ನ ಸಿಲೆಬಸನ್ನು ನೋಡೋದಾದರೆ ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಪೇಪರ್ ಒನ್ನಲ್ಲಿ ಒಟ್ಟು ಹತ್ತು ಯೂನಿಟ್ಗಳನ್ನು ನೀಡಲಾಗಿರುತ್ತೆ. ಸೊ ಒಂದೊಂದೇ ಯೂನಿಟನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಸೊ ಈ ಒಂದು Syllabus ಏನಿದೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಕೆ ಇ ಎದವರು ಅಪ್ಡೇಟನ್ನು ಮಾಡಿರೋ ಒಂದು ಸಿಲೆಬಸ್ ಆಗಿದೆ. ಈ ಸಾರಿ ಪೇಪರ್ ಒನ್ ಸಿಲೆಬಸ್ನಲ್ಲಿ ಏನು ಬದಲಾವಣೆ ಕಂಡು ಬರಲ್ಲ ಅನ್ಸುತ್ತೆ. ಹಾಗೇನಾದರೂ ಬದಲಾವಣೆ ಕಂಡು ಬಂದರೆ ನಾವು ಮತ್ತೆ ನಿಮಗೆ ಅಪ್ಡೇಟನ್ನು ಮಾಡ್ತಾ ಇರ್ತೀವಿ. ಸೊ ಹಾಗಾದರೆ ಕೆ ಸೆಟ್ ಪೇಪರ್ ಒನ್ನಲ್ಲಿ ಮೊದಲನೇ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ, ಬೋಧನಾ ಕೌಶಲ್ಯ. ಸೊ ಈ ಒಂದು ಯೂನಿಟ್ನ ಮೇಲೆ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳನ್ನ ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ ಫ್ರೆಂಡ್ಸ್, ಇದೊಂದು ತುಂಬಾನೇ ಸರಳವಾಗಿರೋ ಯೂನಿಟ್ ಆಗಿದೆ. ಅದೇ ಇದಕ್ಕೆ ನೀವು ಸರಿಯಾಗಿ ಒಂದು ಒಂದ್ಸರಿ ಥಿಯರಿ ಲೆಕ್ಚರ್ಸನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡು ಹೆಚ್ಚಿನ ಎಮ್ ಸಿ ಕ್ಯೂಗಳನ್ನು ಸಾಲ್ವ್ ಮಾಡಿದ್ರೆ ಇಲ್ಲಿ ಬರುವ ಐದು ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನಾವು ಏನೇನು ಓದ್ಬೇಕಂತಂದ್ರೆ teaching, T concept, objectives, levels of teaching, characteristics of teaching and basic requirements of teaching. ಅಂದರೆ ಇಲ್ಲಿ ಆ ಬೋಧನೆಯ ಅರ್ಥ, ಬೋಧನೆಯ ಉದ್ದೇಶಗಳು, ಬೋಧನೆಯಲ್ಲಿ ಲೆವೆಲ್ಸ್ ಅಂತ ಹಂತಗಳ, ಬೋಧನೆಯ ಹಂತಗಳು ಮೂರು ಹಂತಗಳಿವೆ. ಒಂದು ಮೆಮೊರಿ ಲೆವೆಲ್ ಆಫ್ ಟೀಚಿಂಗ್, ಇನ್ನೊಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಫ್ ಟೀಚಿಂಗ್ ಮತ್ತೆ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್. ಇದ್ರ ಜೊತೆಗೆ ಬೋಧನೆಯ ಗುಣಲಕ್ಷಣಗಳನ್ನು ಓದ್ಕೊಳ್ಬೇಕು ಮತ್ತೆ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಆಫ್ ಟೀಚಿಂಗ್ ಅಂದರೆ ಬೋಧನೆಗೆ ಅವಶ್ಯಕವಾಗಿರುವ ಪ್ರಮುಖ ಅಂಶಗಳನ್ನು ನಾವು ಇಲ್ಲಿ ಓದ್ಕೊಳ್ಬೇಕಾಗತ್ತೆ. ನಂತರ ಬಂದ್ಬಿಟ್ಟು ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನ ಬಗ್ಗೆ ಓದ್ಕೊಳ್ಬೇಕು ಅಂತಂದ್ರೆ ಕಲಿಯುವವರ ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಅಡೋಲ್ಸೆಂಟ್ ಲರ್ನರ್ ಮತ್ತೆ ಅಡಲ್ಟ್ ಲರ್ನರ್ಸ್. ಸೊ ಅವರ ಒಂದು academic, social, emotional and cognitive ಡೆವಲಪ್ಮೆಂಟ್ಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ನಂತರ ಇಂಡಿವಿಜುವಲ್ ಡಿಫ್ರೆನ್ಸಸ್ ಮೇಲೆ ಪ್ರಶ್ನೆಗಳು ಬರ್ತವೆ. ನಂತರ factors affecting teaching related to ಅಂದರೆ ಬೋಧನೆಯ ಮೇಲೆ ಪರಿಣಾಮ ಬೀರುವ ಅಂಶಗಳು, ಉದಾಹರಣೆಗೆ ಟೀಚರ್ ಆಗಿರ್ಬೋದು, ಲರ್ನರ್ ಆಗಿರ್ಬೋದು, ಸಪೋರ್ಟ್ ಮಟೀರಿಯಲ್ ಆಗಿರ್ಬೋದು, instructional facilities, learning environment and institution. So ಇಲ್ಲ ಇವೆಲ್ಲದರ ಮೇಲೆ ನಾವು ಓದ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಲರ್ನರ್ ಕ್ಯಾರೆಕ್ಟರಿಸ್ಟಿಕ್ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ, ಈ ಲೆವೆಲ್ಸ್ ಆಫ್ ಟೀಚಿಂಗ್ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು methods of teaching in institutions of higher learning. ಇಲ್ಲಿ ಟೀಚರ್ ಸೆಂಟರ್ಡ್ ಮೆಥಡ್ಸ್ ಅಂತ ಬರ್ತವೆ, ಅಂದ್ರೆ ಶಿಕ್ಷಕ ಕೇಂದ್ರಿತ, ಮತ್ತೆ ಲರ್ನರ್ ಸೆಂಟರ್ಡ್ ಮೆಥಡ್ಸ್ ಅಂತ ಬರ್ತವೆ, ಅಂದ್ರೆ ವಿದ್ಯಾರ್ಥಿ ಕೇಂದ್ರಿತ. ಇವುಗಳ ಮೇಲೇನು ಕೂಡ ಪ್ರಶ್ನೆಗಳು ಇದ್ದೇ ಇರ್ತವೆ. Next offline teaching versus online teaching ಮೇಲೆ ಪ್ರಶ್ನೆಗಳು ಇರ್ತವೆ. ನಂತರ ಸ್ವಯಂ, ಸ್ವಯಂ ಪ್ರಭಾ, ಮೂಕ್ ಇವುಗಳ ಮೇಲೇನು ಕೂಡ ಪ್ರತಿ ವರ್ಷ ಪ್ರಶ್ನೆ ಇದ್ದೇ ಇರ್ತದೆ. ಇವುಗಳನ್ನು ಕೂಡ ನಾವು ಸರಿಯಾಗಿ ಓದ್ಕೊಳ್ಬೇಕಾಗತ್ತೆ. ನಂತರ teaching support system, traditional teaching system, modern teaching system ಮತ್ತು I C T based teaching system, ಮೂರರ ಮೇಲೇನು ಪ್ರಶ್ನೆಗಳು ಬಂದೇ ಬರ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಬಗ್ಗೆ ಸರಿಯಾಗಿ ಓದ್ಕೊಳ್ಬೇಕು. ಇಲ್ಲಿ ಕೂಡ ಪ್ರತಿ ವರ್ಷ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಎಲಿಮೆಂಟ್ಸ್ ಆಫ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ಆ ಮೌಲ್ಯಮಾಪನದ ಪ್ರಕಾರಗಳು, types of evaluation, summative evaluation, formative evaluation, comprehensive and continuous evaluation. So ಇವುಗಳ ಮೇಲೆ ಪ್ರಶ್ನೆಗಳು ಇರ್ತವೆ. Next evaluation in choice based credit system, ಇವುಗಳ ಮೇಲೆ ಪ್ರಶ್ನೆಗಳಿರ್ತವೆ. Computer based testing, innovation in evaluation system ಹೇಳಿದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಅದಕ್ಕೆ ಈ ಟೀಚಿಂಗ್ ಆಪ್ಟಿಟ್ಯೂಡ್ನಿಂದ ಐದು ಪ್ರಶ್ನೆಗಳು ಇರ್ತವೆ, ಹತ್ತು ಅಂಕಗಳನ್ನ ತಂದು ಕೊಡುತ್ತೆ. ಸೆಕೆಂಡ್ ಯೂನಿಟ್ ಬಂದ್ಬಿಟ್ಟು ರಿಸರ್ಚ್ ಆಪ್ಟಿಟ್ಯೂಡ್ ಅಂತ.
ಸೊ ಈ ಒಂದು ಯೂನಿಟ್ ಕೂಡ ನಿಮಗೆ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ಕೂಡ ನಿಮಗೆ ತಂದು ಕೊಡ್ತಾ ಇದೆ. ಸೊ ಇಲ್ಲಿನೂ ಕೂಡ ರಿಸರ್ಚ್ ಆಪ್ಟಿಟ್ಯೂಡ್ನಲ್ಲಿ ನಾವು ಸರಿಯಾಗಿ ಥಿಯರಿಯನ್ನು ಓದ್ಕೊಂಡು ಎಂ ಸಿ ಕ್ಯೂಗಳನ್ನು ಸಾಲ್ವ್ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಇಲ್ಲಿ ನಾವು ಏನೇನು ಓದ್ಕೊಳ್ಬೇಕಂತಂದ್ರೆ research meaning, types, characteristics, positivism and post positivist post positivistic approach to research. ಅಂದ್ರೆ ಸಂಶೋಧನೆಯ ಅರ್ಥ, ಸಂಶೋಧನೆಯ ಉದ್ದೇಶಗಳು, ಸಂಶೋಧನೆಯ ಪ್ರಕಾರಗಳು, ಸಂಶೋಧನೆಯ ಗುಣಲಕ್ಷಣಗಳು. ಮತ್ತೆ ರಿಸರ್ಚ್ನಲ್ಲಿ ಎರಡು ಅಪ್ರೋಚಸ್ ಇವೆ, ಒಂದು ಪಾಸಿಟಿವಿಸಮ್ ಅಪ್ರೋಚ್, ಇನ್ನೊಂದು ಪೋಸ್ಟ್ ಪಾಸಿಟಿವಿಸಮ್ ಅಪ್ರೋಚ್. ಇವೆರಡನ್ನ ನಾವು ಸರಿಯಾಗಿ ಓದ್ಕೊಳ್ಬೇಕು. ನಂತರ ಬಂದ್ಬಿಟ್ಟು ಮೆಥಡ್ಸ್ ಆಫ್ ರಿಸರ್ಚ್. ಸೊ ಇಲ್ಲಿ ಹಲವಾರು ಮೆಥಡ್ಗಳಿವೆ. ಒಂದು experimental research, descriptive research, historical research, qualitative research ಮತ್ತೆ ಕ್ವಾಂಟಿಟೇಟಿವ್ ರಿಸರ್ಚ್. ಹಲವಾರು ಬಾರಿ ಪ್ರತಿ ವರ್ಷ ಈ ಮೆಥಡ್ಸ್ ಆಫ್ ರಿಸರ್ಚ್ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೆಪ್ಸ್ ಆಫ್ ರಿಸರ್ಚ್, ಸಂಶೋಧನೆಯ ಹಂತಗಳು, ಇವುಗಳ ಮೇಲೂ ಕೂಡ ನಿಮಗೆ ಒಂದು ಪ್ರಶ್ನೆ ಪ್ರತಿ ವರ್ಷ ಬಂದೇ ಬರುತ್ತೆ. Next thesis and article writing ಅಂತ ಬರುತ್ತೆ. ಸೊ ಇಲ್ಲಿ ಆ ಥೀಸಿಸ್ ಅನ್ನ ಯಾವ ರೀತಿ ಬರಬೇಕು ಬರಿಬೇಕು, ಅದಕ್ಕೆ ಫಾರ್ಮ್ಯಾಟ್ ಆಫ್ ಥೀಸಿಸ್ ಅಂತ ಹೇಳ್ತೀವಿ. Next next styles of re referencing, ಇವುಗಳ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. Next application of I C T in research, ನಾವು ಯಾವ ರೀತಿ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿಯನ್ನ ರಿಸರ್ಚ್ನಲ್ಲಿ ಬಳಸಬೇಕು, ಇದ್ರ ಮೇಲೆ ಪ್ರಶ್ನೆಗಳಿರ್ತವೆ. ಕೊನೆಯದಾಗಿ ಇಲ್ಲಿ ರಿಸರ್ಚ್ ಎಥಿಕ್ಸ್ ಅಂತ ಬರುತ್ತೆ, ಇದ್ರ ಮೇಲೇನು ಕೂಡ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ರಿಸರ್ಚ್ ಆಪ್ಟಿಟ್ಯೂಡ್ ಕೂಡ ನಾವು ಸರಿಯಾಗಿ ಓದ್ಕೊಳ್ಬೇಕು, ಇವುಗಳ ಮೇಲೆ ಕೂಡ ಹತ್ತು ಐದು ಪ್ರಶ್ನೆಗಳು ಇದ್ದೇ ಇರ್ತವೆ. ಅದೇ ರೀತಿ ಥರ್ಡ್ ಯೂನಿಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್ ಅಂತ. ಕಾಂಪ್ರಿಹೆನ್ಷನ್ ಅಂತಂತಂದ್ರೆ ಆ passage of text will be given, questions be asked from the passage to be answered. So ಅಂದ್ರೆ ಇಲ್ಲಿ ನಿಮಗೆ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ, ಆ ಪ್ಯಾರಾಗ್ರಾಫ್ನ ಮೇಲೆ ನಿಮಗೆ ಐದು ಪ್ರಶ್ನೆಗಳನ್ನ ನೀಡಿರ್ತಾರೆ. ಈ ಐದು ಪ್ರಶ್ನೆಗಳನ್ನ ನೀವು ಆನ್ಸರ್ ಮಾಡಲು ಪ್ಯಾರಾಗ್ರಾಫ್ನ ಸರಿಯಾಗಿ ಓದ್ಕೊಂಡು ಅರ್ಥ ಮಾಡಿಕೊಂಡು ಐದು ಪ್ರಶ್ನೆಗಳಿಗೆ ಕೊಟ್ಟಿರುವ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಆಪ್ಷನ್ ಅನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈ ಒಂದು ಯೂನಿಟ್ ಕೂಡ ನಿಮಗೆ ಹತ್ತು ಅಂಕಗಳನ್ನು ತಂದು ಕೊಡುತ್ತೆ. ಸೊ ಇದು ತುಂಬಾನೇ ಒಂದು ಸರಳವಾದ ಯೂನಿಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನೀವು ಯಾವುದೇ ರೀತಿ ಹೆಚ್ಚಿಗೆ ಓದುವ ಅವಶ್ಯಕತೆ ಇಲ್ಲ, ನೆನಪಿನಲ್ಲಿ ಇಟ್ಟುಕೊಡುವ ಅವಶ್ಯಕತೆ ಇಲ್ಲ. ನೀವು ಒಂದು ಹತ್ತರಿಂದ ಇಪ್ಪತ್ತು ಪ್ಯಾರಾಗ್ರಾಫ್ಗಳನ್ನ ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಹೋದ್ರೆ ನೀವು ಸರಳವಾಗಿ ಇಲ್ಲಿ ಐದು ಪ್ರಶ್ನೆಗಳನ್ನ ಸರಳವಾಗಿ ಉತ್ತರಿಸಬಹುದು. ಆದ್ರೆ ಈ ಒಂದು ಯೂನಿಟ್ಗೆ ನೀವು ಹೆಚ್ಚಿನ ಪ್ರಾಕ್ಟೀಸ್ ಅನ್ನ ಮಾಡ್ಬೇಕಾಗತ್ತೆ, ಹೆಚ್ಚು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ನಿಮ್ಮಲ್ಲಿ ಬೇಕಾಗತ್ತೆ. ಸೊ ಅದೇ ರೀತಿ ಫೋರ್ತ್ ಯೂನಿಟ್ ಬಂದ್ಬಿಟ್ಟು ಕಮ್ಯುನಿಕೇಶನ್ ಅಂತ, ಸಂವಹನ. ಸೊ ಇದು ಕೂಡ ಒಂದು ತುಂಬಾ ವೆರಿ ಸ್ಮಾಲ್ ಯೂನಿಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ಕಮ್ಯುನಿಕೇಶನ್ ಅಲ್ಲಿ ನಾವು ಏನೇನು ಓದ್ಕೋಬೇಕಂತಂದ್ರೆ ಮೀನಿಂಗ್ ಆಗಿರ್ಬೋದು, ಟೈಪ್ಸ್, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಮ್ಯುನಿಕೇಶನ್ ಅಂದ್ರೆ ಸಂವಹನದ ಅರ್ಥ, ಸಂವಹನದ ಪ್ರಕಾರಗಳು, types of communication every year there will be one question. ಅದೇ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಮ್ಯುನಿಕೇಶನ್ ಇದ್ರ ಮೇಲೂ ಕೂಡ ಸಂವಹನದ ಗುಣಲಕ್ಷಣಗಳು, ಇವುಗಳ ಮೇಲೂ ಕೂಡ ಪ್ರತಿ ವರ್ಷ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಎಫೆಕ್ಟಿವ್ ಕಮ್ಯುನಿಕೇಶನ್, ಪರಿಣಾಮಕಾರಿ ಸಂವಹನ. So here verbal and non verbal communication, inter cultural communication, group communication, class room communication. So ಎಲ್ಲದ್ರ ಮೇಲೆ ಪ್ರಶ್ನೆಗಳು ಇದ್ದೇ. ಇಲ್ಲಿಂದನೂ ಕೂಡ ನಿಮಗೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ.
The next one is barriers to effective communication ಅಂತಂದ್ರೆ ಸಂವಹನದ ಮೇಲೆ ಪ್ರಭಾವ ಬೀರುವ ಅಂಶಗಳು, ಇವುಗಳ ಮೇಲೇನೂ ಕೂಡ ಪ್ರಶ್ನೆ ಇರುತ್ತೆ. ಅಂದ್ರೆ ಯಾವೆಲ್ಲ ಅಂಶಗಳು ಸಂವಹನದ ಮೇಲೆ ಪ್ರಭಾವವನ್ನು ಬೀರ್ತವೆ, ಸೊ ಅವಕ್ಕೆ ನಾವು ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂತ ಕರಿತೀವಿ. Next mass media and society ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಪ್ರತಿ ವರ್ಷ. ಅದೇ ರೀತಿ ಫ್ರೆಂಡ್ಸ್, ಈ ಒಂದು ಯೂನಿಟ್ ಕೂಡ ನಿಮಗೆ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ನೆಕ್ಸ್ಟ್ ಯೂನಿಟ್ ನಂಬರ್ ಫೈವ್ ಬಂದ್ಬಿಟ್ಟು mathematical reasoning and aptitude. So ಯಾರೆಲ್ಲ ವಿದ್ಯಾರ್ಥಿಗಳು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತೀರಾ, ಸ್ವಲ್ಪ ನಿಮಗೆ ಈ ಮ್ಯಾಥಮೆಟಿಕಲ್ ರೀಸನಿಂಗ್ ಡಿಫಿಕಲ್ಟ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಉಳಿದ ಎಲ್ಲ ಯೂನಿಟ್ಗಳನ್ನು ನೀವು ಸರಿಯಾಗಿ ಮಾಡ್ಕೊಂಡ್ರೆ, ಒಂದು ವೇಳೆ ನೀವು ಈ ಯೂನಿಟ್ ಮಾಡಲಿಲ್ಲ ಅಂದ್ರೂ ಕೂಡ ನೀವು ಸರಿಯಾಗಿ ಕೆ ಸೆಟ್ ಅನ್ನ ಕ್ವಾಲಿಫೈ ಆಗ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೆಲವು ವಿದ್ಯಾರ್ಥಿಗಳು ಈ ಮ್ಯಾಥಮೆಟಿಕಲ್ ರೀಸನಿಂಗ್, ಲಾಜಿಕಲ್ ರೀಸನಿಂಗ್ ಮತ್ತೆ ಡೇಟಾ ಇಂಟರ್ಪ್ರಿಟೇಷನ್ ಯೂನಿಟ್ಸ್ಗೆ ತುಂಬಾನೇ ಹೆದರ್ತಾರೆ. ಅದೇ ರೀತಿ ಫ್ರೆಂಡ್ಸ್, ಈ ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಆಪ್ಟಿಟ್ಯೂಡ್ ಕೂಡ ನೀವು ಸ್ವಲ್ಪ ಲಾಜಿಕಲ್ ಆಗಿ ಸ್ಟಡಿ ಮಾಡಿದ್ರೆ ಇಲ್ಲಿ ಕೂಡ ನೀವು ಸ ಮೂರಿಂದ ನಾಲ್ಕು ಪ್ರಶ್ನೆಗಳನ್ನಾದರೂ ಕೂಡ ಬಿಡಿಸ್ಬೋದು. ಉದಾಹರಣೆಗೆ ನಂಬರ್ ಸೀರೀಸ್ ಅಂತ ಇರುತ್ತೆ, ಲೆಟರ್ ಸೀರೀಸ್ ಇರುತ್ತೆ, ಕೋಡ್ಸ್ ಆ್ಯಂಡ್ ರಿಲೇಶನ್ಶಿಪ್ಸ್ ಇರುತ್ತೆ. ಸೊ ಇಲ್ಲಿ number series and letter series ಎರಡನ್ನ ಮಾಡಿದ್ರೆ ಒಂದು ಪ್ರಶ್ನೆ ಖಂಡಿತವಾಗಿಯೂ ಬಂದೇ ಬರುತ್ತೆ. ಸೊ ಇದಕ್ಕಾಗಿ ನೀವು ಹೆಚ್ಚಿನ ಎಮ್ ಸಿ ಕ್ಯೂಗಳನ್ನ ಸಾಲ್ವ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿ ರಿಲೇಶನ್ಶಿಪ್ ಅಂದರೆ ಬ್ಲಡ್ ರಿಲೇಷನ್ ಮೇಲೆ ಮೊದಲಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು, ಇವಾಗ ಸ್ವಲ್ಪ ಈ ಬ್ಲಡ್ ರಿಲೇಷನ್ ಮೇಲೆ ಪ್ರಶ್ನೆಗಳು ಬರ್ತಾ ಇಲ್ಲ. ಸೊ ಆದ್ರೂ ಕೂಡ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಮೆಥ ಮ್ಯಾಥಮೆಟಿಕಲ್ ಆಪ್ಟಿಟ್ಯೂಡ್ ಅಂದ್ರೆ ಫ್ರಾಕ್ಷನ್ ಮೇಲೆ, ಟೈಮ್ ಅಂಡ್ ಡಿಸ್ಟೆನ್ಸ್ ಮೇಲೆ, ರೇಷಿಯೋ ಮೇಲೆ, ಪ್ರಪೋರ್ಷನ್ ಆಗಿರ್ಬೋದು, ಪರ್ಸೆಂಟೇಜ್ ಆಗಿರ್ಬೋದು, ಪ್ರಾಫಿಟ್ ಆ್ಯಂಡ್ ಲಾಸ್ ಆಗಿರ್ಬೋದು, ಇಂಟ್ರೆಸ್ಟ್, ಡಿಸ್ಕೌಂಟಿಂಗ್, ಅವರೇಜ್, ಇವೆಲ್ಲದರ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. ಅದೇ ರೀತಿ ನೀವು ಏನಾದರೂ ಪರ್ಸೆಂಟೇಜನ್ನು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡೋದು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಡೇಟಾ ಇಂಟರ್ಪ್ರಿಟೇಷನಲ್ಲಿ ತುಂಬ ಈಸಿ ಆಗುತ್ತೆ. ರೇಷಿಯೋ, ಪ್ರಪೋರ್ಷನ್ ಮತ್ತು ಪರ್ಸೆಂಟೇಜ್ ಇವು ಮೂರು ಯೂನಿಟ್ಗಳನ್ನು ನೀವು ಏನಾದರೂ ಸರಿಯಾಗಿ ಮಾಡ್ಕೊಂಡ್ರೆ ಮ್ಯಾಥಮೆಟಿಕಲ್ ರೀಸನಿಂಗಲ್ಲಿ ಬರೋ ಪ್ರಶ್ನೆಗಳನ್ನು ಕೂಡ ನೀವು ಸಾಲ್ವ್ ಮಾಡ್ಬೋದು. ಅದೇ ರೀತಿ ಡೇಟಾ ಇಂಟರ್ಪ್ರಿಟೇಷನಲ್ಲಿ ಬರೋ ಪ್ರಶ್ನೆಗಳನ್ನು ಕೂಡ ನೀವು ಸಾಲ್ವ್ ಮಾಡ್ಕೊಳ್ಬೋದು. The next unit, ಅದೇ ರೀತಿ ಈ ಒಂದು ಯೂನಿಟ್ ಕೂಡ ನಿಮಗೆ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳನ್ನು ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು unit number six, logical reasoning. So ಈ ಲಾಜಿಕಲ್ ರೀಸನಿಂಗ್ನಲ್ಲಿ understanding the structure of arguments, argument forms, structure of categorical propositions, mood and figure, formal and informal fallacies, use of language, connotations and denotations of terms, classical square of opposition. Friends, ಈ ಸ್ಕ್ವೇರ್ ಆಫ್ ಅಪೋಸಿಷನ್ ಅನ್ನು ಸರಿಯಾಗಿ ಓದ್ಕೊಳ್ಳಿ, ಇವುಗಳ ಮೇಲೆ ಒಂದು ಪ್ರಶ್ನೆ ಪ್ರತಿ ವರ್ಷ ಕೂಡ ಬಂದೇ ಬರ್ತದೆ. ಸೊ ಅದೇ ರೀತಿ ಡಿಡಕ್ಟಿವ್ ರೀಸನಿಂಗ್ ಮತ್ತೆ ಇಂಡಕ್ಟಿವ್ ರೀಸನಿಂಗ್ ಕೂಡ ಓದ್ಕೊಳ್ಳಿ, ಇದ್ರ ಮೇಲೇನು ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಈ ಅನಾಲಜಿ ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. When diagram ಮೇಲೆ ಪ್ರಶ್ನೆಗಳು ಮೊದಲಿಗೆ ಹೆಚ್ಚಿಗೆ ಕೇಳ್ತಾ ಇದ್ರು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಆದ್ರೂ ಕೂಡ ಬಂದ್ರು ಬರಬಹುದು.
ಅದೇ ರೀತಿ ಇಂಡಿಯನ್ ಲಾಜಿಕ್ ಮೇಲೆ ಇವಾಗ ಪ್ರಶ್ನೆಗಳನ್ನ ಕೇಳುವ ಕೇಳುವ ಸಂಭವ ಹೆಚ್ಚಿಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಯು ಜಿ ಸಿ ನೆಟ್ನಲ್ಲಿ ಇಂಡಿಯನ್ ಲಾಜಿಕ್ ಮೇಲೆ ಬಹಳ ಪ್ರಶ್ನೆಗಳು ಬರ್ತಾ ಇವೆ. ಸೊ ಮೀನ್ಸ್ ಆಫ್ ನಾಲೆಜ್, ಜ್ಞಾನದ ಮೂಲಗಳು, ಸೊ ಪ್ರಮಾಣಸ್ ಅಂತ ಬರ್ತವೆ, ಆ ಪ್ರತ್ಯಕ್ಷ, ಅನುಮಾನ, ಆ, ಉಪಮಾನ, ಶಬ್ದ, ಅರ್ಥಪಟ್ಟಿ, ಅನುಪಲಬ್ಧಿ, ಇವುಗಳೆಲ್ಲದ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಟ್ರಕ್ಚರ್ ಅಂಡ್ ಕೈಂಡ್ಸ್ ಆಫ್ ಅನುಮಾನ. ಆ, ಇಲ್ಲಿ ಆ, ವ್ಯಾಪ್ತಿ, ಹೆತ್ಭವಾಸ್ ಇವುಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಇಲ್ಲಿ ಯಾವ ಯಾವ ಸ ಯೂನಿಟ್ಗಳನ್ನು ನಾವು ಮಾಡಿಕೊಳ್ಬೇಕು, ಯಾವುದ್ರ ಮೇಲೆ ಹೆಚ್ಚಿಗೆ ಫೋಕಸ್ ಮಾಡ್ಬೇಕಂತ ವಿಡಿಯೋಗಳನ್ನ ಮಾಡಿದ್ದೀವಿ. ಈ ಮ್ಯಾಥಮೆಟಿಕಲ್ ರೀಸನಿಂಗ್ ಆಗಿರ್ಬೋದು ಆಗಿರ್ಬೋದು ಲಾಜಿಕಲ್ ರೀಸನಿಂಗ್ ಆಗಿರ್ಬೋದು, ಮತ್ತೆ ಡೇಟಾ ಇಂಟರ್ಪ್ರಿಟೇಷನ್ ಆಗಿರ್ಬೋದು. ಇವೆಲ್ಲ ಈ ಮೂರು ಯೂನಿಟ್ಗಳಲ್ಲಿ ಕೆಲವೇ ಕೆಲವು ಯೂನಿಟ್ಗಳ ಮೇಲೆ ಫೋಕಸ್ ಮಾಡಿದ್ರೆ ನಾವು ನಾಲ್ಕು ಮೂರು ಪ್ರಶ್ನೆಗಳನ್ನ ಸರಿಯಾಗಿ ಬಿಡಿಸ್ಕೊಳ್ಬೋದು. ಅಂಥ ಯೂನಿಟ್ಗಳನ್ನ ನಾವು ಫೋಕಸ್ ಮಾಡಿ ವಿಡಿಯೋಗಳನ್ನ ಈ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಹಾಕಿದ್ದೀವಿ. ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬೋದು. ಸೊ ಅದೇ ರೀತಿ ಇಲ್ಲಿ ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು ಡೇಟಾ ಇಂಟರ್ಪ್ರಿಟೇಷನ್. ಇಲ್ಲಿ sources, acquisition and classification of data, quantitative and qualitative data. So ಇಲ್ಲಿ ಥಿಯರಿ ಮೇಲೆ ಎಂ ಸಿ ಕ್ಯೂಗಳು ಬರಲ್ಲ, ನಿಮಗೆ ಒಂದು ಬಾರ್ ಚಾರ್ಟ್ ಅನ್ನ ಕೊಡಲಾಗುತ್ತೆ ಅಥವಾ ಹಿಸ್ಟೋಗ್ರಾಮ್ ಅನ್ನ ಕೊಡಲಾಗುತ್ತೆ, pie chart, table chart, line ಚಾರ್ಟ್ಗಳನ್ನು ನೀಡಲಾಗುತ್ತೆ. ಈ ಈ ಚಾರ್ಟ್ಗಳನ್ನು ನೀವು ಅಧ್ಯಯನ ಮಾಡಿ ಕೆಳಗೆ ಕೊಟ್ಟಿರೋ ಐದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕಂಡುಹಿಡಬೇಕಾಗುತ್ತೆ. ಇಲ್ಲಿ ನಿಮಗೆ ಹೆಚ್ಚಾಗಿ ಪರ್ಸೆಂಟೇಜ್ ಕಂಡುಹಿಡಿಯೋದ್ರ ಮೇಲೆ ಆಗಿರ್ಬೋದು, ಅಥವಾ ರೇಷೋ ಮೇಲೆ ಆಗಿರ್ಬೋದು, ಅಥವಾ ಪ್ರಪೋರ್ಷನ್ಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಅದೇ ರೀತಿ ಏಳ್ತ್ ಯೂನಿಟ್ ಬಂದ್ಬಿಟ್ಟು information and communication technology, I C T ಅಂತ ಕರಿತೀವಿ. ಸೊ ಇದರಲ್ಲಿ ಜನರಲ್ ಅಬ್ರಿವಿಯೇಷನ್ ಮೇಲೆ ಪ್ರಶ್ನೆಗಳಿರ್ತವೆ, ಟರ್ಮಿನಾಲಜಿಗಳ ಮೇಲೆ ಪ್ರಶ್ನೆಗಳಿರ್ತವೆ, basics of internet, intranet, email, audio ಮತ್ತು ವಿಡಿಯೋ ಕಾನ್ಫರೆನ್ಸಿಂಗ್ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಡಿಜಿಟಲ್ ಇನಿಷಿಯೇಟಿವ್ ಇನಿಷಿಯೇಟಿವ್ಸ್ ಮೇಲೆ ಪ್ರತಿ ವರ್ಷ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಅದೇ ರೀತಿ ಇಲ್ಲಿ ಪ್ರೋಗ್ರಾಮ್ಸ್ ಆಗಿರ್ಬೋದು, ಬೇರೆ ಬೇರೆ ಸಾಫ್ಟ್ವೇರ್ಗಳಾಗಿರ್ಬೋದು, ಅವುಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಜನರೇಷನ್ ಆಫ್ ಕಂಪ್ಯೂಟರ್ಸ್ ಆಗಿರ್ಬೋದು, ಇಂಟರ್ನೆಟ್ನ ಮೇಲೆ ಆಗಿರ್ಬೋದು, I C T and governance ಮೇಲೆ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. Next one is people development and environment. So ಇಲ್ಲಿ ಡೆವಲಪ್ಮೆಂಟ್ ಆ್ಯಂಡ್ ಎನ್ವೈರ್ಮೆಂಟ್ ಬಂದಾಗ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ಗಳ ಮೇಲೆ ಒಂದು ಪ್ರಶ್ನೆ ಇರುತ್ತೆ, ಮತ್ತೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ, ಎರಡು ಸೇರಿ ಒಂದು ಪ್ರಶ್ನೆಯಲ್ಲಿ ನಿಮಗೆ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಇದರ ಜೊತೆಗೆ human and environment interaction, anthropogenic activities and their impacts on environment, ಇವುಗಳ ಮೇಲೆ ಪ್ರಶ್ನೆ ಇರುತ್ತೆ. ಇದ್ರ ಜೊತೆಗೆ environmental issues, local, regional and at global level, air pollution, water pollution, soil pollution, noise pollution, waste ಬಗ್ಗೆ solid, liquid, biomedical, hazardous, electronic ವೇಸ್ಟ್ಗಳ ಮೇಲೆ ಪ್ರಶ್ನೆ ಇರುತ್ತೆ. ಕ್ಲೈಮೇಟ್ ಚೇಂಜ್ ಮೇಲೆ ಪ್ರಶ್ನೆ ಇರುತ್ತೆ. Socio economics and political dimensions ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. Next impacts of pollutants on human health ಮೇಲೆ ಪ್ರಶ್ನೆಗಳಿರ್ತವೆ. Natural and energy sources, solar, wind, soil, hydro, geothermal, biomass, nuclear and forest ಮೇಲೆ ಪ್ರಶ್ನೆಗಳಿರ್ತವೆ. Next natural hazards and disasters ಮೇಲೆ ಕೂಡ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಅದೇ ರೀತಿ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಆಗಿರ್ಬೋದು, National Action Plan on Climate Change ಆಗಿರ್ಬೋದು, international agreements, Montreal Protocol, Rio Summit, Convention on Biodiversity, Kyoto Protocol, Paris Agreement, International Solar Alliance ಇವುಗಳ ಮೇಲೆ ಕೂಡ ಪ್ರಶ್ನೆಗಳು ಬಂದೇ ಬರ್ತವೆ. ಅದೇ ರೀತಿ ಕೊನೆಯ ಯೂನಿಟ್ ಬಂದ್ಬಿಟ್ಟು ಹೈಯರ್ ಎಜುಕೇಶನ್ ಸಿಸ್ಟಮ್. ಸೊ ಇಲ್ಲಿ ಹೈಯರ್ ಎಜುಕೇಶನ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಇನ್ಸ್ಟಿಟ್ಯೂಷನ್ಸ್ಗಳ ಮೇಲೆ ಪ್ರಶ್ನೆಗಳು ಬರ್ತವೆ. Institutions of higher learning and education in ancient India, evolution of higher learning, research in post independence India. ಇಲ್ಲಿ ಪೋಸ್ಟ್ ಇಂಡಿಪೆಂಡೆನ್ಸ್ ಮತ್ತು ಪ್ರೀ ಇಂಡಿಪೆಂಡೆನ್ಸ್ ಎಜುಕೇಶನ್ ಸಿಸ್ಟಮ್ ಮೇಲೆ ಪ್ರಶ್ನೆಗಳು ಬರ್ತವೆ. Oriental ಕೌನ್ conventional and non conventional learning ಪ್ರೋಗ್ರಾಮ್ಗಳ ಮೇಲೆ ಪ್ರಶ್ನೆಗಳು ಬರ್ತವೆ. Professional teaching, technical skill based education ಮೇಲೆ ಪ್ರಶ್ನೆಗಳು ಇರ್ತವೆ. ಅದರ ಜೊತೆಗೆ ವ್ಯಾಲ್ಯೂ ಎಜುಕೇಶನ್ ಮೇಲೆ ಕೂಡ ಇತ್ತೀಚೆಗೆ ತುಂಬಾನೇ ಪ್ರಶ್ನೆಗಳು ಬರ್ತಾ ಇವೆ. ಎನ್ವೈರ್ಮೆಂಟಲ್ ಎಜುಕೇಶನ್ ಮೇಲೆ ಪ್ರಶ್ನೆಗಳು ಬರ್ತಾ ಇವೆ. So policies, governance and administration ಮೇಲೆ ಕೂಡ ಪ್ರಶ್ನೆಗಳು ಬರ್ತಾ ಇವೆ. ಸೊ ಈ ಈ ರೀತಿ ಈ ಯೂನಿಟ್ ಕೂಡ ಐದು ಪ್ರಶ್ನೆಗಳನ್ನು ತಂದು ಕೊಡ್ತಾ ಇದೆ, ಹತ್ತು ಅಂಕಗಳು ನಿಮಗೆ ನೀಡುತ್ತೆ. ಸೊ ಅದೇ ರೀತಿ ಇಲ್ಲಿ ಪೇಪರ್ ಒನ್ ನಲ್ಲಿ ಹತ್ತು ಯೂನಿಟ್ಗಳಿವೆ. ಪ್ರತಿಯೊಂದು ಯೂನಿಟ್ನಿಂದ ಐದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಟ್ಟು ಐವತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಟ್ಟು ನೂರು ಪ್ರಶ್ನೆಗಳು, ನೂರು ಅಂಕಗಳು ಈ ಪೇಪರ್ ಒನ್ ನಿಂದ ನಿಮಗೆ ಸಿಗ್ತಾ ಇವೆ. ಪೇಪರ್ ಒನ್ ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನು ಗಳಿಸೋದ್ರ ಮೂಲಕ ಸರಳವಾಗಿ ಕೆ ಸೆಟ್ ಅನ್ನು ನೀವು ಕ್ವಾಲಿಫೈ ಮಾಡಬಹುದು. ಸೊ ಅದಕ್ಕಾಗಿ ನೀವು ನಮ್ಮ ಕ್ರಾಶ್ ಕೋರ್ಸ್ ಅನ್ನು ಜಾಯಿನ್ ಆಗ್ಬೋದು. ಇಲ್ಲಿ ಥಿಯರಿ ಲೆಕ್ಚರ್ಸ್ ಇವೆ, ಎಂ ಸಿ ಕ್ಯೂ ಲೆಕ್ಚರ್ಸ್ ಇವೆ, ಅದರ ಜೊತೆಗೆ ಮಾಕ್ ಟೆಸ್ಟ್ಗಳಿವೆ, ಪಿ ವೈ ಕ್ಯೂಗಳಿವೆ. ಸೊ ನೀವೆಲ್ಲ ಈ ಕಂಪ್ಲೀಟ್ ಕೋರ್ಸನ್ನು ಫಾಲೋ ಅಪ್ ಮಾಡಿದ್ರೆ ಕೆ ಸೆಟ್ನಲ್ಲಿ ನೀವು ಕ್ವಾಲಿಫೈಯನ್ನು ಆಗೇ ಆಗ್ತೀರಾ. So I wish all the ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. I wish all the best to all. Thank you.